ಪರಮ ಪೂಜ್ಯರುಗಳೇ, ಕೃತಿ ಕುರಿತು ಅಧ್ಯಯನಶೀಲ ಮಾತುಗಳನ್ನಾಡಿದ ಪ್ರೊಫೆಸರ್ ಕೌಜಲಗಿಯವರೇ, ಜಾಮದಾರ್ ಸಾಹೇಬರೇ, ಈ ಏರ್ ಕಂಡೀಷನ್ ಹಾಲ್ನಲ್ಲಿ ತರೇವಾರಿ ಭಾಷಣಗಳಿರ್ತಾವೆ. ಜಾಮದಾರ್ ಸಾಹೇಬರು ಭಯಂಕರ ಬೆಂಕಿ ಹಚ್ಚಿಬಿಟ್ಟಿದ್ರು, ನಮ್ಮ ಹಂದಿಗುಂದಿ ಸ್ವಾಮಿಗಳು ನೀರು ಉಗ್ಗಿಬಿಟ್ರು. ಆದರೆ ಇಬ್ಬರು ಕೆಲಸನೂ ಒಂದೇ, ಏನಾರ ಮಾಡಿ ಎಂಜಿನ್ ಮುಂದೆ ಹೋಗಲಿ ಅನ್ನೋದು. ಈ ಜಾಗತಿಕ ಲಿಂಗಾಯತ್ ಮಹಾಸಭಾದ ಮೇಲೆ ಭಾಳಷ್ಟು ಜನರ ಕಣ್ಣಿತ್ತು, ಒಂದು ಆರೋಪ ಇತ್ತು. ನಾನು ಆಗ ಉದ್ಯೋಗದಲ್ಲಿ ಇದ್ದದ್ರಿಂದ ಇವರು ಕೂಡ ಬರಲಿಲ್ಲ. ಇವರು ಕಾಂಗ್ರೆಸ್ನವ್ರನ್ನ ಹಿಡ್ಕೊಂಡು ರಾಜಕಾರಣ ಮಾಡಿ ಮೆರವಣಿಗೆಗಳನ್ನು ಮಾಡ್ತಾರ, ಸ್ವಂತ ಮಾಡಿ ನೋಡಲಿ ಅಂತಂದರು. ಮೊದಲೇ ಜಾಮದಾರ್ ಸಾಹೇಬರು ಭಾಳ ಸಿಟ್ಟಿನವರು, ಹೇಳಿ ಕೇಳಿ ಎರಡು ದೇಶಗಳಲ್ಲಿ ಓದಿ ಬಂದವರು. ಅವರೆಲ್ಲ ಬರ್ತೀವಂದ್ರೆ ಅವ್ರನ್ನ ಬಿಟ್ಟು ಬಸವ ಕಲ್ಯಾಣದಲ್ಲಿ ಒಂದು ಸಮಾವೇಶ ಮಾಡಿ ಒಂದು ಲಕ್ಷ ಜನರನ್ನು ಸೇರಿಸಿ ಜಾಗತಿಕ ಲಿಂಗಾಯತ್ ಮಹಾಸಭಾ ರಾಜಕಾರಣಿಗಳ ಲಿಂಗಾಯತ್ ಮಹಾಸಭಾ ಅಲ್ಲ, ಲಿಂಗಾಯತರ ಮಹಾಸಭಾ ಅಂತ ಪ್ರೂವ್ ಮಾಡಿದರು. ಅದಾದ ಮೇಲೆ ಇನ್ನೊಂದು ಪ್ಯಾರಲಲ್ ಆಗಿರುವಂಥ ಪೈಲಟ್ಗಳು ಬೇಕಲ್ಲ. ಈ ದೇಶದಲ್ಲಿ ದೊಡ್ಡ ದೊಡ್ಡ ವಿಮಾನಗಳದಾವೆ, ಒಳ್ಳೆ ಪೈಲಟ್ಗಳಿಲ್ಲ. ಅದಕ್ಕೆ ಒಳ್ಳೊಳ್ಳೆ ಪೈಲಟ್ಗಳನ್ನು ತಯಾರು ಮಾಡ್ಬೇಕಂತ ತಿಳ್ಕೊಂಡು ಈ ಲಿಂಗಾಯತ ಪ್ರಗತಿಶೀಲ ಮಠಾಧೀಶರ ಒಕ್ಕೂಟವೆಂಬ ಪೈಲಟ್ಗಳನ್ನು ತಯಾರು ಮಾಡಿದರು. ಅದು ಆರಂಭದಲ್ಲಿ ತೋಂಟದಾರ್ಯ ಸಿದ್ದರಾಮ ಮಹಾಸ್ವಾಮಿಗಳು ಅದಕ್ಕೆ ಸಂಖ್ಯೆ ಕಡಿಮೆ ಇತ್ತು. ಆದರೆ ಅದು ಈಗ ನೂರ ಎಪ್ಪತ್ತೈದು ತಲುಪಿದ ಕಾರಣ ಏನಂದ್ರೆ ವೀರಶೈವ ಸ್ವಲ್ಪ ಹೇಡಿ ಶೈವ ಆಗ್ತಾ ಇದೆ ಅನ್ನೋದಂಥ ಸಂಕೇತ. ಹೀಗೆ ಮಠಗಳು, ಚಿಂತಕರು ವೀರಶೈವ ಮಹಾಸಭಾಕ್ಕೆ ವರ್ಸಸ್ಸಾಗಿ ಬಂದಿರುವಂಥ ಲಿಂಗಾಯತ್ ಮಹಾಸಭಾ, ಆ ಲಿಂಗಾಯತ್ ಮಹಾಸಭಾಕ್ಕೆ ಇಲ್ಲಿವರೆಗೆ ನಾವೆಲ್ಲ ಬರೀ ಭಾಷಣ ಮಾಡ್ತಾಯಿದ್ವಿ. ಯಾರು ಬೈದ್ರೆ ಹೆದರಿ ಬಿಡ್ತಿದ್ವಿ, ಯಾಕೆ ಬೇಕು ಅಂತಿದ್ವಿ. ಆದರೆ ಯಾಕೆ ಬೇಕು ಅಂತ ಅನ್ನೋದೇ ಸುಮ್ಮನೆ ಇರಬಾರ್ದು. ಕ್ರಿಯೆಗೆ ಪ್ರತಿಕ್ರಿಯೆ ಹೆಂಗಿರಬೇಕು, ಎಷ್ಟು ಅಕಾಡೆಮಿಕ್ ಇರಬೇಕು, ಎಷ್ಟು ದಾಖಲೆಗಳು ಬೇಕು ಅನ್ನೋದು ಈ ವೀಣಾ ಬನ್ನಂಜೆಯವರ ನರ್ತನಾ ಶೈಲಿಯ ಭಾಷಣ ಕ ಕೇಳಿದ ಮೇಲೆ, ನಮ್ಮ ಜಾಮದಾರ್ ಸಾಹೇಬರ ವೀರಭದ್ರ ಗಣಾಚಾರದ ಉತ್ತರವನ್ನು ನೋಡಿದ ಮೇಲೆ ಯಾರ್ದು ಬಾಯಿ ಜಲ್ದಿ ಓಪನ್ ಆಗವಲ್ದು. ಈಗ ಉತ್ತರ ಕೊಟ್ಟರೆ ಹಾಗೆ ಕೊಡಬೇಕು, ಅಕಾಡೆಮಿಕ್ ಆಗಿ ಕೊಡಬೇಕು, ಸಾಕ್ಷ್ಯಾಧಾರವಾಗಿ ಕೊಡಬೇಕು, ಭಾವನಾತ್ಮಕವಾಗಿ ಬೀದಿಗಿಳಿದು ಜಗಳಕ್ಕೆ ಇಳಿಬಾರ್ದು. ಹಾಗೆ ಕ್ರಿಯೆ ಪ್ರತಿಕ್ರಿಯೆ ನಡೆದ ಸಂದರ್ಭದಲ್ಲಿ ವಚನ ದರ್ಶನ ಯಾಕೆ ಬಂತು ಅಂತ ಅಲ್ಲಿ ನಾನು ಕೆಲವುಗಳವ್ರು ಹೇಳ್ಯಾರ, ನೀವೆಲ್ಲ ಇಲ್ಲಿಗೆ ಸುಮ್ಮನೆ ಆಗ್ತೀರಂತ ಮಾಡಿದ್ವಿ, ನೀವು ಯಾಕೋ ಹೆಚ್ಚು ಜಾಗೃತರಾಗ್ತೀರಿ, ನಿಮಗೊಂದಿಷ್ಟು ಕೆಲಸ ಹಚ್ಚಬೇಕಂತೇಳಿ ಇಂಥ ಉಸಬರಿ ಮಾಡಕತ್ತೀವಿ ನಾವು ಅಂತ. ವಚನ ದರ್ಶನ ಏನಂದ್ರೆ ಸ್ಟ್ರೆಂಗ್ತನ್ ಆಗ್ತಾ ಇರುವಂಥ ಲಿಂಗಾಯತರನ್ನ ಸ್ವಲ್ಪ ಡಿವೇಟ್ ಮಾಡಲಿಕ್ಕೆ. ಈಗ ನೋಡ್ರಿ, ಆರು ತಿಂಗಳಿಂದ ನಾವೆಲ್ಲರೂ ಅದನ್ನೇ ಕೆಲಸ ಮಾಡಕತ್ತೀವಿ. ಅವ್ರಿಗೆ ಪ್ರತಿಕ್ರಿಯೆ ಕೊಡೋದು, ವೀಣಾ ಬನ್ನಂಜೆರಿಗೆ ರಿಪ್ಲೈ ಕೊಡೋದು, ಅಂದ್ರೆ ನಾವು ಅಡುಗೆ ಮಾಡ್ಕೊಂಡು ಊಟ ಮಾಡೋದನ್ನು ಬಿಟ್ಟು ರಸ್ತೆದೊಳಗೆ ಅವ್ರು ನೋಡ್ಕೊಂಡು ನಿಂದಿರುವಂಥ ಕೆಲಸ ಮಾಡಕತ್ತೀವಿ. They want to kill the organisation in a systematic manner by creating such unnecessary problems. ಅದು ಹೆಂಗಂದ್ರೆ ಮತ್ತೆ ಅದ್ರೊಳಗೆ ಇವರು ಬಿದ್ರಿಯವರು ಸುಮ್ಮನೆ ಪಾಪ ಜಾಮದಾರ್ ಸಾಹೇಬರು ಇರಲಿ ಒಂದು ಮಾಡೋಣ ಅಂತ ಕರೆದ್ರೆ ಅವ್ರಿಗೆ ಯಾಕೆ ರೇಣುಕ ಮೈಯಾಗ ಹೋಗ್ತೋ ಗೊತ್ತಿಲ್ಲ. ಅಷ್ಟಕ್ಕೆ ಈಗ ನಮ್ಮ ಅಜ್ಜವ್ರು ಭಾಳ ಚಂದ ಹೇಳಿದ್ರು, ಪರ್ಫ್ಯೂಮ್ ಹಾಕ್ಕೊಂಡವ್ರ ಬಾಜು ಪರ್ಫ್ಯೂಮ್ ಹಾಕೊಳ್ಳಾರ್ದನ್ನ ಕರ್ಕೊಂಡು, ಇದಕ್ಕಿನ ಅವಳು ಉದಾಹರಣೆ ಇನ್ನೇನು ಬೇಕು.
ಇಲ್ಲಿ ಮಾತುಗಳಲ್ಲಿ ಎರಡು ರೀತಿ ಅದಾವೆ. ಉಪನ್ಯಾಸ ನಲವತ್ತೈದು ನಿಮಿಷದಿದ್ದರೆ ಡಿಜಿಟಲ್ ಮೀಡಿಯಾದಲ್ಲಿ ನೀವು ಐದು ನಿಮಿಷ ಮಾತಾಡೋದು ಭಾಳ ಕಷ್ಟ ಆಗುತ್ತೆ. ಮುಂದಕ್ಕೆ ಜನ ಗಂಟೆಗಟ್ಟಲೆ ಮಾತುಗಳನ್ನು ಕೇಳ್ತಾಯಿದ್ರು. ಅವು ಅರವತ್ತು ನಿಮಿಷ ಅರವತ್ತು ಸೆಕೆಂಡಿನ ರೀಲ್ಗಳಾದವು, ಇಪ್ಪತ್ತು ಸೆಕೆಂಡಿನ ರೀಲ್ಗಳಾದವು. ಇದೇ ಡಿಜಿಟಲ್ ಮಾಧ್ಯಮವನ್ನು ಬಳಸಿಕೊಂಡು ಒಂದು ಸುಳ್ಳನ್ನು ನೂರು ಸಲ ಹೇಳಿ ಸತ್ಯವನ್ನು ಅವ್ರು ಮಾಡ್ತಾರೆ. ನಮ್ಮ ಹತ್ರ ಡಿಜಿಟಲ್ ಮಾಧ್ಯಮ ಇಲ್ಲ, ಗಂಟ್ಲಿಲ್ಲ. ಕನಿಷ್ಠ ಒಂದು ಸತ್ಯವನ್ನು ನೂರು ಸಲ ಹೇಳುವ ಕೆಲಸವನ್ನು ಈಗ ಜಾಗತಿಕ ಲಿಂಗಾಯತ ಮಹಾಸಭಾ ಮಾಡಬೇಕು. ನೀವೆಲ್ಲ ಅದಕ್ಕೆ ಸನ್ನದ್ಧರಾಗಬೇಕು. ಈ ಪುಸ್ತಕವನ್ನು ಸಾಂಕೇತಿಕವಾಗಿ ನಾವೆಲ್ಲ ಸ್ಟ್ರಾಂಗ್ ಆಗಿದ್ದೀವಿ, ಸುಮ್ಮನೆ ಇರಲ್ಲ ಅನ್ನೋದನ್ನು ತೋರಿಸಿದೆ. ಈಗ ಇದರ ಒಂದೊಂದು ಅಧ್ಯಾಯಗಳನ್ನು ಇಟ್ಟುಕೊಂಡು ಪ್ರತಿ ಮಠಗಳು ಚಿಂತನೆಗಳಲ್ಲಿ ಒಂದೊಂದು ಚರ್ಚೆ ನಡಿಬೇಕು. ಜಾಮದಾರ್ ಸಾಹೇಬ್ರ ಹತ್ರ ನನಗೆ ಗೊತ್ತಿರೋ ಹಾಗೆ ಎರಡು ನೂರ ಐವತ್ತು ತಾಸುಗಳ ಕಾಲ ಲಿಂಗಾಯತ ಧರ್ಮದ ದಾಖಲೆ ಇದೆ. ಅದೆಲ್ಲ ಡಿಜಿಟಲೀಕರಣ ಅಂದರೆ ಪ್ರಿಂಟ್ ಅಲ್ಲ. ನಮ್ಮ ಯುವಕರು ಇವತ್ತು ಓದೋದನ್ನು ಬಿಟ್ಟಾರೆ. They are not interested in reading at all. Reading has converted into viewing. ನೋಡೋದ್ರಲ್ಲಿ ಪರಿವರ್ತನೆ ಆಗಿದ್ರೆ ನೋಡೋದ್ರಲ್ಲಿ ಬಣ್ಣ ಇರುತ್ತೆ, ಸೌಂಡ್ ಇರುತ್ತೆ, ಸಿಸ್ಟಮ್ ಇರುತ್ತೆ. ನಮ್ಮ ಯಂಗ್ಸ್ಟರ್ಸ್, ನಮ್ಮ ಮಕ್ಕಳು ಕೂಸುಗಳು ಅದಕ್ಕೆ ಚಂದ್ರನ ತೋರಿಸಿದ್ರು ಊಟ ಮಾಡೋಂಗಿಲ್ಲ, ಮೊಬೈಲ್ ತೋರಿಸಿದ್ರು ಊಟ ಮಾಡ್ತಾವೆ. ಅವುಗಳಿಗೆ ಚಂದ್ರನ ತೋರಿಸೋದೇ ಇಲ್ಲ, ಮೊಬೈಲ್ ಕೊಟ್ಟು ಸುಮ್ಮನೆ ಕುಂದ್ರಿಸ್ಬಿಡ್ತಾರೆ. ಹಂಗೆ ಆ ಮೊಬೈಲ್ನಲ್ಲಿ ಜಾಮದಾರ್ ಸಾಹೇಬರಂಥ ವೈಚಾರಿಕ ಮಾತುಗಳು ಬಂದರೆ ನಾವು ಜಾಣರಾಗ್ತೀವಿ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಹಾಗೆ ಆ ಸದುದ್ದೇಶದಿಂದ ಈಗ social media is a fire, social media is a burning. ಆ ಸೋಷಿಯಲ್ ಮೀಡಿಯಾನ ಹೇಗೆ ಬಳಸ್ಕೋಬೇಕನ್ನುವಂಥ ಚಾಕಚಕ್ಯತೆಯನ್ನು ಪ್ರತಿಯೊಬ್ಬ ಲಿಂಗಾಯತರು ಕಲ್ತ್ಕೋಬೇಕು. ಇಲ್ಲಿ ಲಿಂಗಾಯತರು ಅಂದರೆ ಇನ್ನೊಂದು ಪ್ರಶ್ನೆ ಬರ್ತದೆ, lingayatharu ಅಂದ್ರೆ ಯಾರು? ಏಳ್ನೂರ ಎಪ್ಪತ್ತು ಅಮರಗಣಗಳು ಬರ್ತಾರೋ ಇಲ್ಲೋ? lingayatharu ಅಂದ್ರೆ ಲಿಂಗಾಯತರ ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ ಹೆಂಗಾಗಿದೆ ಅಂದ್ರೆ, lingayatharu ಅಂದ್ರೆ ಬರೇ ಬಣಜಿಗರು, lingayatharu ಅಂದ್ರೆ ಪಂಚಮಸಾಲಿಯವರು, lingayatharu ಅಂದ್ರೆ ಜಂಗಮರು. ಜಂಗಮರೊಳಗೆ ಎರಡು ಟೈಪ್ ಜಂಗಮರು, ಬಸವಣ್ಣನ ಜಂಗಮರು, ರೇಣುಕರ ಜಂಗಮರು. ಈ ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ ಇದೆಲ್ಲ ಇದು ಹೋ ಹೊಡೆದು ಓಡಿಸ್ಬೇಕಾಗಿತ್ತಂದರೆ ಜಾಮದಾರ್ ಸಾಹೇಬರು ಜಾಗತಿಕ ಲಿಂಗಾಯತ ಮಹಾಸಭಾ ಏಳುನೂರ ಎಪ್ಪತ್ತು ಅಮರಗಡಂಗಳ ಪರಿವಾರದ ಎಲ್ಲ ಲಿಂಗಾಯತರನ್ನ ಒಟ್ಟುಗೂಡಿಸಿ ದನಿಯಾಗಬೇಕು, ಧ್ವನಿಯಾಗಬೇಕು. ಆಗ ಮಾತ್ರ ಈ ಸಮಾಜದ ಸ್ವಾಸ್ಥ್ಯ ಕಾಪಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅಲ್ಲಿ ಬ್ರಹ್ಮ ಪದವಿ, ವಿಷ್ಣು ಪದವಿ, ನಾನ್ಯಾವ ಪದವಿಯನ್ನು ಒಲ್ಲೆ ಅಂತ ನಾ ಅಧ್ಯಕ್ಷನ್ ಮಾಡ್ರಿ, ಉಪಾಧ್ಯಕ್ಷನ್ ಮಾಡ್ರಿ, ಸೆಕ್ರೆಟರಿನ್ ಮಾಡ್ರಿ, ಮೇಲ್ ಮೇಲ್ಜಾತಿಯವ್ರನ್ನ ಮಾಡ್ರಿ ಅನ್ಕೊಂತ ಹೋದ್ರೆ ಸಮಾಜ ಕೊಲ್ಯಾಪ್ಸ್ ಆಗ್ತದೆ. ಮಹಿಳಾ ಸಂಘಟನೆಗಳನ್ನ ಮಾಡ್ರಿ ಅನ್ನೋದು ಅಲ್ಲಿನೂ ನಾವು ಮೂಗು ತೋರಿಸೋದು, ನಿಮ್ಗೆ ಅಷ್ಟು ಗೊತ್ತಾಂಗಿಲ್ಲ ಬಿಡ್ರಿ ಅನ್ನೋದು, ನೀವು ಹಂಗೆ ಮಾಡ್ತೀರಿ. ವೈಚಾರಿಕವಾಗಿ ಬರೋದನ್ನು ಬಿಟ್ಟು ವೈಚಾರಿಕವಾಗಿ ಪ್ರದರ್ಶನವನ್ನು ಮಾಡೋದು ಬಿಟ್ಟು ಭೌತಿಕವಾದದ ಕಡೆಗೆ ಜಾಸ್ತಿ ಆಲೋಚನೆ ಮಾಡಿದಾಗ ಸಮಾಜ ವಿಘಟಿತ ಆಗ್ತದೆ. ಅಂಥ ಒಂದು ಪ್ರಯತ್ನವನ್ನು ಬಸವಾದಿ ಶರಣರು ಮಾಡಿ ಅಕ್ಕ, ಸೂಳೆ ಸಂಕವ್ವೆ, ಸತ್ಯಕ್ಕ ಇವರೆಲ್ಲ ಬಸವಣ್ಣನವ್ರಿಗೆ ಪ್ರಶ್ನೆ ಮಾಡ್ತಾರೆ. ಪ್ರಧಾನಿಗೆ ಪ್ರಶ್ನೆ ಮಾಡುವಂಥ ತಾಕತ್ತನ್ನು ನಮ್ಮ ಲಿಂಗಾಯತ ಧರ್ಮ ಕಟ್ಟಿಕೊಟ್ಟಿದೆ. ಇದನ್ನು ನಾವು ಎಲ್ಲ ಆಯಾಮಗಳಲ್ಲಿ ಪುಸ್ತಕ, ಡಿಜಿಟಲ್ ಮಾಧ್ಯಮ, ವಿಚಾರ ಸಂಕಿರಣಗಳು, ದೇಶ ವಿದೇಶಗಳಲ್ಲಿ ಚರ್ಚೆ, ಈ ಆಶಯದಿಂದ ಈಗ ನಮ್ಮಂಥವರೆಲ್ಲ ತಯಾರಾದಾಗ ಜಾಮದಾರ್ ಸಾಹೇಬರಂಥ ಹಿರಿಯರು, ತೋಂಟದಾರ್ಯ ಮಠದ ಅಪ್ಪುಗಳು ಕೆಲವೊಂದು ಕನ್ಫ್ಯೂಷನ್ಗಳನ್ನು ನಾವು ಕ್ರಿಯೇಟ್ ಮಾಡ್ತೀವಿ. ಪಂಚಾಚಾರ ಗಣಾಚಾರದ ಹೆಸರಿನಲ್ಲಿ ಹಾನಗಲ್ ಕುಮಾರಸ್ವಾಮಿಗಳ ಮೇಲೆ ಅಟ್ಯಾಕ್ ಮಾಡಿದ ಕೂಡಲೇ ಪಾಪ ಕೆಲವೊಬ್ಬರಿಗೆ ನೋವಾಗತ್ತೆ. ಅದನ್ನು ಜೆ ಎಲ್ ಎಮ್ನವರು, ಮಠಾಧೀಶರು, ಒಕ್ಕೂಟದವರು ಕ್ಲಿಯರ್ ಮಾಡಲಿ. ಏನು ಸಂಸ್ಕೃತ ವ್ಯಾಮೋಹ ಕೇವಲ ನಮ್ಮ ಹಾನಗಲ್ ಕುಮಾರಸ್ವಾಮಿಗಳಿಗಿತ್ತೋ, ಶಿವಯೋಗ ಮಂದಿರದ ಟೆಕ್ಸ್ಟ್ ಬುಕ್ ಏನು, ಅಲ್ಲಿ ಬಸವಣ್ಣನಿಗೆ ಅಪಮಾನ ಮಾಡಿದ ವ್ಯಕ್ತಿಯ ಟೆಕ್ಸ್ಟ್ ಬುಕ್ ಶಿವಯೋಗ ಮಂದಿರದಲ್ಲಿ ಇದೆ, ಅದು ಯಾಕೆ ಇರಬಾರ್ದು ಅನ್ನೋದನ್ನು ನಾವು ನಾವು ಕುಂತ್ಕೊಂಡು ಚರ್ಚೆ ಮಾಡೋಣ. ಪರಸ್ಪರ ಹಿಂದೆ ಬಿಹೈಂಡ್ the screen ನಿಮ್ಮನ್ನು ನಾವು ಬೈಯೋದು, ನಮ್ಮನ್ನು ನೀವು ಬೈಯೋದು ಬೇಡ. ಲಿಂಗಾಯತರಲ್ಲಿ ವೀರಶೈವಿಸಮನ್ನು ಬಿಟ್ಟು ಹೆಂಗೆ ಆಲೋಚನೆ ಮಾಡಿದನ್ನು ಕಟ್ಟಬೋದು. ಇದು ಹೆಚ್ಚು ಕಟ್ಟಬೇಕಾಗಿತ್ತಂದ್ರೆ ಸಣ್ಣ ಸಣ್ಣ ಅನುಮಾನಗಳನ್ನು, ಸಣ್ಣ ಸಣ್ಣ ಗುಮಾನಿಗಳನ್ನು ಬಿಟ್ಟು ಒಂದು ಸುಂದರವಾದ ಬ್ರಿಡ್ಜನ್ನು ನಿರ್ಮಾಣ ಮಾಡೋಣ. ಆ ಬ್ರಿಡ್ಜಿನ ಮೇಲೆ ಎಲ್ಲರೂ ಬಸವ ತತ್ವದವರು ಕಾಲು ತೊಳ್ಕೊಂಡು ಅಡ್ಡಾಡಲಿ, ಒಳಗೊಳಗೆ ಕೆಸರಿಟ್ಕೊಂಡು ಚಪ್ಪಲಿಲೆ ಅಡ್ಡಾಡೋದು ಬೇಡ. ಆ ಶ್ವೇತಮಯ ದ್ವೇಷಮಯ ವಾತಾವರಣವನ್ನು ಬಿಟ್ಟು ಬೆಳಿಲಿಕ್ಕೆ ಇವತ್ತು ಲಿಂಗಾಯತ್ ಮಹಾಸಭಾ ಮುಂಚೂಣಿಯಲ್ಲಿದೆ. ಈಗ ಮೈನಸ್ ಪೊಲಿಟಿಷಿಯನ್ಸ್ ಆಯಿತು. ಮೈನಸ್ ಪೊಲಿಟಿಷಿಯನ್ಸ್ ಆದಮೇಲೆ ಈಗ ಪ್ಲಸ್ ಐಡಿಯಾಲಜಿಯಲ್ಲಿ ಸಾಗುವ ಈ ಪರಿಕ್ರಮದಲ್ಲಿ ಜಾಮದಾರ್ ಸಾಹೇಬರು ಭಾಳ ಅಥೆಂಟಿಕ್ಕಾಗಿ ಸಾತ್ವಿಕ ಸಿಟ್ಟಿನೊಂದಿಗೆ, ನಾವು ಒಂದೊಂದು ಸಲ ಅಂತೀವಿ ಬ್ಯಾಡ ಸರ್ ಓಪನ್ ಆಗಿ ಸ್ಟ್ರೆಸ್ ತೊಗೊಳೋದು ಬೇಡ ಅಂತ. ಅದಕ್ಕೆ ನಮ್ಮ ಚಂಪಾ ಅವ್ರು ಹೇಳ್ತಿದ್ರು, ಈ ಬೇಡ ಬೇಕು ಅನ್ನೋದು ಹಿಂಗಿರ್ಬೇಕು ಸಿದ್ದು, ನನಗೆ ನಮ್ಮ ಗುರುಗಳವರು ಒಂದು ಗಂಡಸರಾಗು ಇಲ್ಲ ಹೆಂಗಸರಾಗ್ರಿ, ನಡಕಾಗಬಾರ್ದಂತಿದ್ರು. ಅದಕ್ಕೆ ನೀವು ಮರ ವೀರಶೈವರಾಗು ಲಿಂಗಾಯತರಾಗು, ವೀರಶೈವನ ಹೌದು ಲಿಂಗಾಯತನ ಹೌದಂದ್ರೆ ನೀ ಇನ್ನೊಂದಕ್ಕೆ ಸಂಬಂಧಪಟ್ಟಿ ಅಂತ ಅರ್ಥ, ನೀ ಗಂಡಸೋ ಅಲ್ಲ ಹೆಂಗಸೋ ಅಲ್ಲ ಅಂತ. ಇನ್ನೊಂದು ಜೋಕ್ ಹೇಳ್ತಿದ್ರು, ಸರ್ ಯಾಕೆ ಸರ್ ವೀರಶೈವ ಬಾರ್ lingayath ಅಂತ ಬರೀತಾರ ಅಂತ. ಇವರಿಬ್ಬರು ಸಂಜೆ ಆದಮೇಲೆ ಬಾರ್ನಾಗ ಸೇರ್ತಾರೆ, ಅದಕ್ಕೆ ವೀರಶೈವ ಬಾರ್ lingayath ಅಂತ ಬರೀತಾರೆ. ಅಂದ್ರೆ ಆ ಫನ್ ಐಡಿಯಾ ಹೆಂಗಿತ್ತು. ಅದಕ್ಕೆ ಇಡೀ ಪುಸ್ತಕದಲ್ಲಿ ಭಾಳ ಇಂಪಾರ್ಟೆಂಟ್ ಅಂದ್ರೆ ನೀಲಗಂಗಯ್ಯ ಪೂಜಾರವ್ರ ಲೇಖನ, ಚಂದ್ರಶೇಖರ್ ಪಾಟೀಲ್ ಅವರ ಲೇಖನ ಕಣ್ಣ ಕಣ್ಣಿಟ್ಟು ಓದಬೇಕು. ಯಾಕಂದ್ರೆ ದುರ್ದೈವದಿಂದ ಅವರೊಬ್ಬರು ಅವರಿಬ್ಬರು ಐನರಾಗಿ ಹುಟ್ಟಿದ್ರು. Unfortunately both of them are Jangamas. ಅದಕ್ಕೆ ಹೇಳ್ತಿದ್ರು, ನಂದೆಂಥ ದುರಂತ ನೋಡು ಸಿದ್ದು, ಈ ಕಡೆ ನೀನು ನಮ್ಮಂಗಲ್ಲ, ಆ ಕಡೆ ಅವರು ನಮ್ಮಂಗಲ್ಲ. ಅವ ಪಾಪ ಪಂಚಾಯತ್ ಸರ್ ಸ್ವಾಮಿ ನನ್ನ ರಿಲೇಟಿವ್ ಅಂತ ಎಲೆಕ್ಷನ್ನಾಗ ಎಷ್ಟು ಖುಷಿಲೇ ಓಡಾಡಿದ್ನಂತೆ ಅಂದರು. ನೀವೇ ಲಾಟ್ರಿ ಹೊಡೆದ್ರಿ ಬಿಡ್ರಿ ಸರ್, ಅಲ್ಲಿನೂ ಚಾನ್ಸ್ ಹೊಡೆದ್ರಿ ಇಲ್ಲಿನೂ ಚಾನ್ಸ್ ಹೊಡೆದ್ರಿ ಅಂದರು. ಆ ಕಡೆ ಅವರು ನಿಮ್ದು ರಿಲೇಷನ್ ಅಂತೀರಿ, ಈ ಕಡೆ ತೋಟದಾರಪ್ಪಗಳು ನಿಮ್ಮ ಶಿಷ್ಯರು ಅಂತೀರಿ, ಭಾರಿ ಲಾಟ್ರಿ ಹೊಡೆದ್ರಿ ಬಿಡ್ರಿ ಸರ್ ಅಂತ. ನೀವು ವೀರಶೈವ ಬಾರ್ ಲಿಂಗಾಯತ ಅಂದೇ ಇಲ್ಲಲ್ಲಪ್ಪ, ನಾ ಬಾರಿ ಇಲ್ಲ ವೀರಶೈವ ಇಲ್ಲ ಲಿಂಗಾಯತ ಅಂತ. ಹಾಗೆ ಈ ಸಣ್ಣ ಪುಟ್ಟ ಗೊಂದಲಗಳನ್ನು ನಿವಾರಣೆ ಮಾಡಿರಿ ದಯವಿಟ್ಟು. ಆಮೇಲೆ ನಾ ಎಲ್ಲಿ ಹೋದಲ್ಲೇ ನಮ್ಮ ವಿದ್ಯಾರ್ಥಿಗಳು ಕೇಳ್ತಾರೆ, ಟ್ರೈನಿಂಗ್ ಕ್ಯಾಂಪಿಗೆ ಹೋದಲ್ಲೆಲ್ಲ, ಇಷ್ಟಲಿಂಗ ಯಾಕೆ, ನಮ್ಮ ಓಶೋ ಫೌಂಡೇಶನ್ ಥರ, ಈಶಾ ಫೌಂಡೇಶನ್ ಥರ ಪಾಪ್ಯುಲರ್ ಆಗ್ತಾ ಇಲ್ಲ. ಇಷ್ಟಲಿಂಗವನ್ನು ಸರಳೀಕರಿಸುವಂಥ ಜವಾಬ್ದಾರಿ ಯುವಕರಿಗೆ. ಇಷ್ಟಲಿಂಗದ ಇಂಟಿಗ್ರೇಟೆಡ್, ಅವರೇನು ಇನ್ನರ್ ಇಂಜಿನಿಯರಿಂಗ್ ಅಂತ ಹೇಳ್ತಾನಲ್ಲ ನಮ್ಮ ಈಶಾ ಫೌಂಡೇಶನನ್ನು ಸದ್ಗುರು, ಹಂಗೆ ನೀವು ಸಿಂಪಲ್ ಮಾಡಿ ನಮ್ಮ ಎಜುಕೇಟೆಡ್ ಇರುವಂಥ ಹುಡುಗರಿಗೆ ಈ ಸ್ಟ್ರೆಸ್ ಮ್ಯಾನೇಜ್ಮೆಂಟಿಗೆ ಇಷ್ಟಲಿಂಗದ ಮಹತ್ವವನ್ನು ದಯವಿಟ್ಟು ಮಠಾಧೀಶರೆಲ್ಲ ಸರಳ ಮಾಡಿಕೊಡ್ರಿ. ಅದು ನಿಂಗೆ ತಿಳಿಯೋದಲ್ಲ, ಅದನ್ನು ಹಾಕ್ಕೊಂಡ್ರೆ ಅಲ್ಲಿ ಹೋಗ್ಬೇಡ, ಇದನ್ನು ಹಾಕ್ಕೊಂಡ್ರೆ ಇಲ್ಲಿ ಹೋಗ್ಬೇಡ, ಇವೆಲ್ಲ ನಮ್ಮ ಹುಡುಗರು ಹೋಗ್ಬಾರ್ದಲ್ಲೇ ಹೋಗ್ತಾವ್ರಿ. ಮತ್ತು ನೀವು ಅಲ್ಲಿ ಹೋಗ್ಬೇಡ ಇಲ್ಲಿ ಹೋಗ್ಬೇಡ ಅಂದ್ರೆ ಕಿತ್ತೋಗಿತಾರೆ, ಜಗಲಿ ಮೇಲೆ ಇಡ್ತಾರೆ. ಅದಕ್ಕೆ ಅದನ್ನು ಅಲ್ಲಿ ಇಲ್ಲಿ ಹೋಗಿ ಹೆಂಗೆ ಮ್ಯಾನೇಜ್ ಮಾಡ್ಬೇಕು ಅನ್ನೋದು ಸಿಂಪ್ಲಿಫೈ ಮಾಡಿರಿ. ಅವರೆಲ್ಲ ರಾಮಕೃಷ್ಣ ಪರ ರಾಮಕೃಷ್ಣ ಆಶ್ರಮದವರು, ಈಶಾ ಫೌಂಡೇಶನ್, ನೀ ಎಲ್ಲರೂ ಹೋಗು ಏನಾರು ಮಾಡು, ಇಲ್ಲಿ ಬಾ ಫೀಸ್ ಕೊಡು ಅಂತಾರೆ. This is very simple technique. Wherever you go, whatever you do, you pay the money and learn the meditation. ಅಲ್ಲ ಇವನ ನೀವು ಏನೇ ಇರಲಿ ಅಂತ ನಾವು ಹಾಕ್ಕೋಬೇಕಂದ್ರೆ ಅಲ್ಲಿ ಹೋಗ್ಬೇಡ ಇಲ್ಲಿ ಹೋಗ್ಬೇಡ ಅಂತ ನನಗೆ ಹಾಕೋಕೆ ಬಿಡಲಿಲ್ಲ ನೀವು. ಯಾಕಂದ್ರೆ ನಾವು ಅಲ್ಲಿ ಇಲ್ಲಿ ಹೋಗೋರು ಲಿಸ್ಟ್ನ ನಾವು ಅದೀವ್ರಿ ಬುದ್ಧಿ. ಇಲ್ಲಿ ನಿಮ್ಮ ಮುಂದೆ ಬಂದಾಗ ನಿಮ್ಮಂಗೆ ಮಾತಾಡ್ತೀವಿ, ಅಲ್ಲಿ ಹೋದಾಗ ಹಂಗೆ ಮಾತಾಡ್ತೀವಿ, ಅನಿವಾರ್ಯ ಇರ್ತೈತೆ ನಮಗೆ. ಎಲ್ಲೋ ಬ ಫಾರಿನ್ಗೆ ಹೋದಾಗ ಅಲ್ಲಿ ಇಲ್ಲಿ ಪಾಪ ಫ್ರೆಂಡ್ಸ್ ಏನಾರು ಹೇಳ್ತಾರಂತ ಅವಾಗ ಕನ್ಫ್ಯೂಸ್ ಸ್ಟಾರ್ಟ್ ಆಗುತ್ತೆ. ಈ ಲಿಂಗಪ್ಪ ಹೋಗಿ ಅಜ್ಜರಿಗೆ ಹೇಳಿದ್ರೆ ಹೆಂಗೆ ಅಂತ ಡೌಟ್ ಬರ್ತೈತೆ ನಮ್ಗೆ. ಈ ಇಷ್ಟಲಿಂಗು ಏನಾರ ಸುದ್ದಿ ಮಾಡಿದ್ರೆ ಹೆಂಗೆ, ಜಾಮದಾರ್ ಸರ್ಗೆ ಹೇಳಿದ್ರೆ ಹೆಂಗೆ, ಇಲ್ಕಲ್ಲಪ್ಪಗಳಿಗೆ ನಾವೆಲ್ಲ ಭಾಳ ಹೆದರ್ತಿದ್ವಿ ಅವಾಗ ತೋಂಟದಾರ್ಯ ಸ್ವಾಮಿಗಳಿಗೆ, ಇಲ್ಕಲ್ಲಪ್ಪಗಳಿಗೆ. ನಾವು ಯಾರು ಎಲ್ಲರೂ ಹೇಳ್ಕೊಳ್ರಿ ಅವ್ರಿಗೆ ಹೇಳ್ಬಾರ್ದಂತಿದ್ವಿ ಸರ್ಜು ಅಣ್ಣ, ನೀನು ಕೂಡ ಕುಂತಿದ್ದು ಅವ್ರಿಗೆ ಗೊತ್ತಾಗಬಾರ್ದಂತ ಬಯಸ್ತಿದ್ವಿ ನಾವು. ಸಂಜೆ ಮುಂದೆ ಚೌಗಲೆಯವರು ನಾವು ಕುಂತಿದ್ದು ಗೊತ್ತಾಗಬಾರ್ದಂತ ಬಯಸ್ತಿದ್ವಿ. ಈ ಗೊತ್ತಾಗಬಾರ್ದು ಅಂತ ಬಯಸೋದನ್ನು ಹೆಂಗೆ ಲಿಬರಲ್ ಆಗಿ ಲಿಂಗಾಯತಿಸಮನ್ನು ಮಾಡಬೇಕು. ಒಂದು ಈ ವೀರಶೈವ ಲಿಂಗಾಯತ ಹುಚ್ಚು ಬಿಡಿಸ್ರಿ, ಎರಡನೇದು ಇಷ್ಟಲಿಂಗವನ್ನು ಸರಳಗೊಳಿಸ್ರಿ, ಡಿಜಿಟಲ್ ಪ್ಲಾಟ್ಫಾರ್ಮ್ನಲ್ಲೇ ಮುಕ್ತವಾಗಿ ಮಾತಾಡ್ರಿ. ಅವ್ರು ಸಾವಿರ ಸುಳ್ಳನ್ನು ಹೇಳಿ ಸತ್ಯವನ್ನು ಮಾಡೋಕೆ ಹೋದ್ರೆ ನಾವು ನೂರು ಸಲ ಸತ್ಯ ಹೇಳಿ ಸತ್ಯವನ್ನು ಪ್ರತಿಪಾದನೆ ಮಾಡೋಣ. ಅಂಥ ಕೆಲಸ ನಮ್ಮಿಂದಾಗಲಿ ಅಂದರು. ನನಗೆ ಅದರಲ್ಲಿ ನೋಡಿದೆ ಹತ್ತು ನಿಮಿಷ ಬರೆದಿದ್ದರು, ಜಾಮದಾರ್ ಸಾಹೇಬ್ರಿಗೆ ಹಾಫ್ ಆನ್ ಅವರ್ ಬರೆದಿದ್ದರು, ಇವ್ರಿಗೆ ಇಪ್ಪತ್ತು ನಿಮಿಷ ಬರೆದಿದ್ದರು. ಮತ್ತು ರೊಟ್ಟಿಯವ್ರು ಹೇಳಿದ್ರು ಗೌರವ ಉಪಸ್ಥಿತಿ ಅಂದ್ರೆ ಸುಮ್ಮ ಮುಚ್ಕೊಂಡು ಕುಂದ್ರು ಮಾತಾಡಬೇಡ ಅಂದಂಗೆ ಅದು. ನಾನು ನಮ್ಮ ಇವ್ರಿಗೆ ಹೇಳಿದ್ದೆ ನಾವು ಹೋದ ಸಲ, ಗೌರವ ಉಪಸ್ಥಿತಿ ಅಂತ ಎದಕ್ಕೆ ಕರೀತಂದ್ರೆ ಬಾ ಸುಮ್ಮನೆ ಎಲ್ಲರ ಮಾತು ಕೇಳು, ತಲೆ ಅಳ್ಳಾಡ್ಸು, ಹೋಗು ಅಂದಂಗೆ ಅದು. ಆದರೂ ಪಾಪ ರೊಟ್ಟಿಯವ್ರು ಭಾಳ ಒಳ್ಳೆಯವರು, ರೊಟ್ಟಿಯೊಳಗೆ ಪಲ್ಯ ಕೊಟ್ಟಂಗೆ ಹತ್ತು ನಿಮಿಷ ಕೊಟ್ಟಿದ್ದರು. ನಾನು ಮೊದಲು ಕಾಲೇಜಿನಲ್ಲಿದ್ದಾಗ ಸರ್ಜು ಅಣ್ಣ ಗಂಟೆಗಟ್ಟಲೆ ಮಾತಾಡ್ತಿದ್ದೆ. ಈಗ ಕ್ಯಾಮ್ರಾ ಸ್ಟಾರ್ಟ್ ಆಡಿದ ಮೇಲೆ ಹತ್ತು ನಿಮಿಷ ಮಾತಾಡ್ತಿದ್ದು ಎಲ್ಲ ನೀರು ಇಳಿದು ಹೋಗ್ಬಿಡ್ತಾವೆ. ಅದಕ್ಕೆ ಈ ಹತ್ತು ನಿಮಿಷ ಅಲ್ಲ, ಇಡೀ ಜಗತ್ತಿನಲ್ಲಿ sir, recently I heard man has got the listening power only for eight minutes ಅಂತ. ಎಂಟು ನಿಮಿಷ ನಾವು ದೇವರಣೆಗೂ ಕೇಳಂಗಿಲ್ಲ ಅಂತ್ರಿ. ಅದಕ್ಕೆ ಪೀಠಿಗೆಗೆ ಎರಡು ನಿಮಿಷ, ಕೇಳಕ್ಕೆ ಎಂಟು ನಿಮಿಷ ಕೊಟ್ಟದ್ದಕ್ಕೆ ತಮಗೆಲ್ಲ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಶರಣ ಶರಣಾರ್ಥಿ.